ಮಾನ್ವಿ ಪಟ್ಟಣದ ಬಸವ ವೃತ್ತದಲ್ಲಿ ಸೈಯದ್ ಸಬ್ಜಲಿ ಸತ್ತಾರ್ ರಹಮತುಲ್ಲಾ ತಾತನವರ ಸೇವಾ ಸಮಿತಿ ವತಿಯಿಂದ ಮಾನ್ವಿ ಕುತ್ಬನ್ ಹಜರತ್ ಸೈಯದ್ ಸಬ್ಜಲಿ ಸತ್ತಾರ್ ರಹಮತುಲ್ಲಾ ಅಲೆ ರವರ ಉರುಸ್ ಅಂಗವಾಗಿ ಸಾರ್ವಜನಿಕರಿಗೆ ಪ್ರಸಾದ ವಿತರಣೆ ನಡೆಸಲಾಯಿತು.
ಮಾನ್ವಿ ಪಟ್ಟಣದ ಬೆಟ್ಟದ ಮೇಲೆ ಇರುವಂತಹ ಸಬ್ಜಲಿ ತಾತನವರ ಒಂದು ಉರುಸು ಸಂದರ್ಭದಲ್ಲಿ ಸಬ್ಜಲಿ ತಾತ ಸೇವಾ ಸಮಿತಿ ವತಿಯಿಂದ ಸಾರ್ವಜನಿಕರಿಗೆ ಒಂದು ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಬಸವ ವೃತ್ತದಲ್ಲಿ ಹಮ್ಮಿಕೊಂಡಿದ್ದು ತುಂಬ ಹರ್ಷಣೀಯ. ಇವತ್ತಿನ ದಿನಗಳಲ್ಲಿ ದೇವರ ಭಕ್ತಿ, ದೈವಗಳನ್ನು ಆರಾಧಿಸುವುದೇ ಒಂದು ಅಪರೂಪದ ಸಂಗತಿಯಾದಂತಹ ಒಂದು ದಿನಗಳಲ್ಲಿ ಈ ಸೇವಾ ಸಮಿತಿಯವರು ಸಬ್ಜಲಿ ತಾತನವರ ಉರುಸಿನ ಒಂದು ಪ್ರಸಾದವನ್ನು ಸಾರ್ವಜನಿಕರಿಗೆ ವಿತರಣೆ ಮಾಡುತ್ತಿರುವುದು ಮುಂದಿನ ದಿನಗಳಲ್ಲಿ ಒಂದು ದೇವರ ಮೇಲೆ ಭಕ್ತಿ ಇರತಕ್ಕಂಥದ್ದೊಂದು ಬೆಳವಣಿಗೆ ಆಗ್ತದೆ ಜನರಲ್ಲಿ ಅಂತೇಳಿ ನಾನು ನಂಬ್ತಾ ಇದ್ದೀನಿ. ನಾನು ಈ ಒಂದು ಸೇವಾ ಸಮಿತಿಯವರು ಒಂದು ದೇವರ ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಆ ಒಂದು ಸೇವಾ ಸಮಿತಿಗೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಶಕ್ತಿ ಆ ದೇವರು ಕೊಡಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊಳ್ತೇನೆ.
ಇದೇ ಸಂದರ್ಭದಲ್ಲಿ ಮಂಡಲ bjp ಅಧ್ಯಕ್ಷರಾದ ಜಿ ಸುಧಾಕರ್, ಜಾಹೀದ್ ಖಾನ್, ಗೋಪಾಲ್ ಇಬ್ರಾಹಿಂಪುರ್, ಮಿರ್ಜಾ ಆದಮ್ ಬೇಗ, ಅಲ್ಲಮ ಬಾಷಾ, ಬಂದೇನವಾಜ್, ರೆಹಮತ್ ಅಲಿ, ಹಾಶಿಂ ಖುರೇಶಿ, ಶಾಲಂ ಮುಲ್ಲಾ, ಸಾಬೀರ್ ಮೆಹದಿ, ಅಬ್ರಾರ್ ಖುರೇಶಿ, ಸೈಯದ್ ನಜೀರುದ್ದೀನ್ ಖಾದ್ರಿ, ರೆಹಮತ್ ಅಲಿ, ಶರಣಯ್ಯ ನಾಯಕ್, ವಿಜಯ್ ಕುಮಾರ್ ಇಬ್ರಾಹಿಂಪುರ್ ಸೇರಿದಂತೆ ಇನ್ನಿತರರು ಇದ್ದರು.